Salute.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ಗಂಗಾ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಸಿ ತರಂಗ. ತವ ಶುಭ ನಾಮೇ ಜಾಗೆ ತವ ಶುಭಾಶಿಷ ಮಾಗೆ ಗಾಗೆ ತವ ಜಯ ದಾತ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की जय। बोलो भारत माता की जय। वंदे मातरम, वंदे मातरम।
ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತಿನ ಮುಖ್ಯ ಅತಿಥಿಗಳಾದಂತಹ ಶ್ರೀ ವಿದ್ಯಾಧರ್ ಅವರೇ, ಪ್ರಥಮ ದರ್ಜೆ ಸಹಾಯಕಿ ಶ್ಯಾಮಲಾ ಅವರೇ, ನನ್ನ ನೆಚ್ಚಿನ ಗೃಹರಕ್ಷಕರೇ, ಗೃಹರಕ್ಷಕಿಯರೇ, ಎಲ್ಲರಿಗೂ 75ನೆಯ ಗಣರಾಜ್ಯೋತ್ಸವದ ಶುಭ ಹಾರೈಕೆಗಳು. ನಮ್ಮ ಭಾರತ ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವವಾದಿ ರಾಷ್ಟ್ರ. ಈ ಪ್ರಜಾಪ್ರಭುತ್ವವಾದಿ ರಾಷ್ಟ್ರದ ಎಲ್ಲ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ. ನಾವು ಇನ್ನೂ ಸಹ ಪ್ರಜಾಪ್ರಭುತ್ವದ ನೈತಿಕತೆಯನ್ನು, ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಕೆಲಸವನ್ನು ಪ್ರಾಮಾಣಿಕವಾಗಿ, ಯಾವುದೇ ಸ್ವಾರ್ಥ ಇಲ್ಲದೆ, ನಿಸ್ವಾರ್ಥದಿಂದ ನಿಷ್ಕಾಮ ಸೇವೆ ಸಲ್ಲಿಸುವ ಗೃಹರಕ್ಷಕರು ಇನ್ನೂ ಸಹ ಮಾಡಬೇಕಾದ ಅಗತ್ಯ ಇದೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಮಹಾತ್ಮ ಗಾಂಧೀಜಿಯವರಿಂದ ಹಿಡಿದು ಸರ್ದಾರ್ ವಲ್ಲಭಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು, ಹೀಗೆ ಸುಮಾರು ಮಹನೀಯರು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ್ದಾರೆ. ದೇಶ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ದೇಶಕ್ಕೆ ಏನು ಕೊಟ್ಟಿದ್ದೇವೆ ಅಂತ ಹೇಳುವ ಚಿಂತಿಸುವ ಕೆಲಸವನ್ನು ನಾವು ಮಾಡಬೇಕು. ನಾವೆಲ್ಲ ಖಾಕಿ ಯೂನಿಫಾರ್ಮ್ ಹಾಕಿ ದೇಶ ಸೇವೆಯನ್ನು, ನಮ್ಮಿಂದಾದಂತಹ ದೇಶ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಗೃಹರಕ್ಷಕರು ಮತ್ತಷ್ಟು ಜವಾಬ್ದಾರಿಯಿಂದ, ಮತ್ತಷ್ಟು ಬದ್ಧತೆಯಿಂದ ಕೆಲಸ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ನಾವೆಲ್ಲ ಮಗದೊಮ್ಮೆ ದೇಶಕ್ಕಾಗಿ ನಮ್ಮ ಜೀವವನ್ನು ಮುಡುಪಾಗಿಡೋಣ ಅಂತ ಹೇಳುತ್ತಾ ನಿಮಗೆಲ್ಲರಿಗೂ 75ನೇ ಗಣರಾಜ್ಯೋತ್ಸವದ ಶುಭ ಹಾರೈಕೆಗಳು. ಜೈ ಹಿಂದ್. ಈಗ ನಮ್ಮ ಮುಖ್ಯ ಅತಿಥಿಗಳಾದಂತಹ ಶ್ರೀ ವಿದ್ಯಾಧರ್ ಸರ್ ಅವರು ನಮ್ಮ ಗೃಹರಕ್ಷಕರನ್ನು ಉದ್ದೇಶಿಸಿ ಎರಡು ಮಾತನಾಡಬೇಕು ಅಂತೇಳಿ ಕೇಳಿಕೊಳ್ಳಿ.
ಇಂದಿನ ಕಾರ್ಯಕ್ರಮದ ಮುಖ್ಯಸ್ಥರು ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚುಂತರ್ ಅವರೇ ಹಾಗೂ ಎಲ್ಲ ಗೃಹ ರಕ್ಷಕ ದಳದ ಬಂಧುಗಳು, ಎಲ್ಲರಿಗೂ 75ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತಾ, ನಮ್ಮ ಭಾರತ ಈಗಲೇ ಡಾಕ್ಟರ್ ಅವರು ಹೇಳಿದ ಹಾಗೆ ಪ್ರಜಾಸತ್ತಾತ್ಮಕವಾದಂತಹ ದೇಶ. ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಸಂವಿಧಾನ ಯಾರ್ದು ಅಂತ ಕೇಳಿದರೆ ಅದು ನಮ್ಮದು. ಅಂತಹ ಸಂವಿಧಾನವನ್ನು ಹೊಂದಿದಂತಹ ದೇಶ ನಮ್ಮದು. ಈ ಸಂವಿಧಾನ ಅಂತ ಹೇಳುವಾಗ ಏನು, ಇದರ ಮಹತ್ವ ಏನು ಎನ್ನುವುದನ್ನು ಎಲ್ಲರಿಗೂ ಹೆಚ್ಚಿನವರಿಗೆ ಗೊತ್ತಿದೆ. ಆದರೂ ಒಂದಷ್ಟು ಮಾತುಗಳಲ್ಲಿ ಹೇಳುವುದು ಇಂದಿನ ದಿನದ ಪ್ರಸ್ತುತತೆ ಆಗಿದೆ. ಯಾಕಂದರೆ ಗಣರಾಜ್ಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ಆಚರಿಸುವ ಹಿನ್ನೆಲೆಯಲ್ಲಿ ಇದರ ಮಹತ್ವಗಳನ್ನು ತಿಳ್ಕೊಳ್ಬೇಕಾದಂತಹ ಕರ್ತವ್ಯವೂ ನಮ್ಮದಾಗಿದೆ. ನಾವೆಲ್ಲರೂ ಬದುಕುತ್ತಾ ಇದ್ದೇವೆ, ಆದರೆ ಆ ಬದುಕುವುದಕ್ಕೆ ಒಂದು ರೀತಿ ನೀತಿ ನಿಯಮಗಳನ್ನು ನಾವು ಅಳವಡಿಸಿಕೊಳ್ತೇವೆ ನಮ್ಮ ಬದುಕಿನಲ್ಲಿ. ನಮ್ಮ ಮನೆಯಲ್ಲೇ ಆರಂಭವಾಗ್ತದೆ ಒಂದು ರೀತಿ ನೀತಿ. ಮನೆಯ ಮುಖ್ಯಸ್ಥರಾದರೂ ಇದ್ದರೆ ಅವರು ಹೇಳಿದಂತಹ, ಅವರು ಪರಿಪಾಲಿಸಿದಂತಹ ರೀತಿ ನೀತಿಗಳನ್ನು ನಾವು ನಮಗೂ ಅಳವಡಿಸಿಕೊಳ್ತಾರೆ. ಯಾಕೆಂದರೆ ನಾವು ಆ ಮನೆಯ ಸದಸ್ಯರಾಗಿ ಒಂದು ಭಾಗವಾಗಿರುವುದರಿಂದ ಅದೇ ರೀತಿ ನೀತಿಗಳನ್ನು ನಾವು ಅನುಸರಿಸಬೇಕಾದಂತಹ ಒಂದು ಪರಿಪಾಠವನ್ನು ಮುಂದುವರಿಸಿಕೊಂಡು ಬರ್ತೇವೆ. ಇದು ಒಂದು ಮನೆಗೆ ಅಂತ ಆದರೆ ನಾವು ಸಂಘ ಸಂಸ್ಥೆಗಳಲ್ಲಿ ನೋಡಿರ್ಬೋದು. ನೀವೆಲ್ಲರೂ ಯಾವುದಾದ್ರೂ ಒಂದು ಸಂಘ ಸಂಸ್ಥೆಗಳಲ್ಲಿದ್ದರೆ ಎಲ್ಲ ಸಂಘ ಸಂಸ್ಥೆಗಳಿಗೂ ಒಂದು ರೀತಿ ನೀತಿಯ ಚೌಕಟ್ಟು ಇರ್ತದೆ. ನಾವು ಬೈಲ ಅಂತ ಹೇಳ್ತೇವೆ, ಕಾನೂನಾತ್ಮಕವಾದಂತಹ ಚೌಕಟ್ಟು ಪ್ರತಿಯೊಂದು ಸಂಘಟನೆಗೂ. ಅದು ನೋಂದಾಯಿತ ಆಗಿರಲಿ, ನೋಂದಾಯಿತ ಇಲ್ಲದೇ ಇರಲಿ, ಅಂದರೆ ರಿಜಿಸ್ಟರ್ಡ್ ಆಗಿರಲಿ, ರಿಜಿಸ್ಟರ್ಡ್ ಇಲ್ಲದೇ ಇರಲಿ, ಪ್ರತಿಯೊಂದಕ್ಕೂ ಒಂದು ಅದರದ್ದೇ ಆದಂತಹ ಒಂದು ಕಾನೂನಾತ್ಮಕ ಚೌಕಟ್ಟು ಪ್ರತಿಯೊಂದು ಸಂಘಟನೆಗೂ ಇದೆ. ಇದು ಅನಿವಾರ್ಯ. ಯಾಕೆಂದರೆ ಒಂದು ಸಂಘ, ಒಂದು ಸಂಸ್ಥೆ ಮುಂದುವರಿಬೇಕಿದ್ರೆ ನಾವು ಯಾವ ರೀತಿಯಲ್ಲಿ ಮುಂದುವರಿಬೇಕು, ಯಾವೆಲ್ಲ ಕಾನೂನಾತ್ಮಕ ರೀತಿ ನೀತಿಗಳನ್ನು ಪಾಲಿಸಬೇಕು, ಅದೆಲ್ಲವೂ ಅದರಲ್ಲಿ ಬರೆದಿರ್ತದೆ. ಅದು ಆ ಸಂಘ ಸಂಸ್ಥೆಯ ಸಂವಿಧಾನ.
ಇದು ಇಲ್ಲದೆ ಹೋದರೆ ಏನಾಗುತ್ತದೆ? ಆ ಸಂಘ ಸಂಸ್ಥೆಯನ್ನು ಯಾರು ಯಾವಾಗ ಬೇಕಿದ್ದರೂ ಹೇಗೆ ಬೇಕಿದ್ದರೂ ಅದನ್ನು ಬದಲಾಯಿಸಿಕೊಳ್ಬೋದು, ನಾನು ಹೇಳಿದ ಹಾಗೆ ಅಂತ ಹೇಳಿಕೊಳ್ಬೋದು. ಈ ನಾನು ಹೇಳಿದ ಹಾಗೆ ಅಂತ ಹೇಳಿಕೊಂಡ್ರೆ ಯಾವ ಸಂಘಟನೆಯು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲೂ ಕೂಡ ಅಷ್ಟೇ, ಹಿರಿಯರಿದ್ದಾರೆ, ಅವರು ಹೇಳಿದ್ದನ್ನು ನಾವು ನಡ್ಕೊಳ್ತೇವೆ. ಆದರೂ ಒಂದಷ್ಟು ಮನೆಯಲ್ಲಿ ಒಂದಷ್ಟು ಸಮಸ್ಯೆಗಳು ಬಂದಾಗ ಎಲ್ಲರೂ ಒಟ್ಟು ಸೇರಿ ಅದನ್ನು ಚರ್ಚಿಸುವಂತಹ ವಿಷಯ ಬರ್ತದೆ. ಮನೆಯ ವಿಷಯ ಒಂದು ರೀತಿ ಆದರೆ ಸಂಘಟನೆಯ ರೀತಿ ಇನ್ನೊಂದು ವಿಷಯ. ಅದು ಸಾರ್ವಜನಿಕ ಸಂಸ್ಥೆ ಅಂತ ಪರಿಗಣಿಸಲ್ಪಟ್ಟಾಗ ಅಲ್ಲಿ ಯಾವುದು ನಾನು ಹೇಳಿದ ಹಾಗೆ ಅಂತ ಇಲ್ಲ, ಎಲ್ಲವೂ ನಾವು ಹೇಳಿದ ಹಾಗೆ. ಹಾಗಾಗಿ ಆ ನಾವು ಏನು ಹೇಳ್ತೇವೆ ಎನ್ನುವುದನ್ನೆಲ್ಲವನ್ನು ಅಲ್ಲಿ ಬರೆದಿಡ್ತಾರೆ. ಅದು ಯಾವ ರೀತಿಯಲ್ಲಿ ಅಧ್ಯಕ್ಷರಾಗಬೇಕಿದ್ರೆ ಏನು ಅರ್ಹತೆ, ಅಲ್ಲಿ ಕಾರ್ಯದರ್ಶಿ ಆಗಬೇಕಿದ್ರೆ ಏನು ಅರ್ಹತೆ, ಎಷ್ಟು ಮಂದಿ ಪದಾಧಿಕಾರಿಗಳು ಅಂದರೆ ಅಧ್ಯಕ್ಷ, ಕಾರ್ಯದರ್ಶಿ, ಕೋಶಾಧಿಕಾರಿ, ಕಾರ್ಯಕಾರಿ ಸಮಿತಿಯ ಸದಸ್ಯರು ಎಷ್ಟು ಮಂದಿ, ಹೀಗೆ ಎಲ್ಲವನ್ನು ಬರೆದಿಡ್ತಾರೆ. ಅದೇ ರೀತಿಯಾಗಿ ಹೋಗಬೇಕಾಗ್ತದೆ. ಒಂದು ಅಧ್ಯಕ್ಷರ ಅವಧಿ ಎಷ್ಟು, ಒಂದು ಕಾರ್ಯದರ್ಶಿ ಅವಧಿ ಎಷ್ಟು, ಇದೆಲ್ಲವೂ ಆ ಒಂದು ಆ ಬೈಲಾದಲ್ಲಿ, ಆ ಕಾನೂನಾತ್ಮಕ ಚೌಕಟ್ಟಿನಲ್ಲಿ ಬರೆದಿರ್ತದೆ. ಈ ರೀತಿಯಾಗಿ ನಮ್ಮ ದೇಶವನ್ನೇ ನಾವು ತೆಗೆದುಕೊಂಡು ಹೋದರೆ ಈ ದೇಶಕ್ಕೂ ಒಂದು ಚೌಕಟ್ಟು, ಪ್ರಜಾಪ್ರಭುತ್ವವಾಗಿ ಇರುವಂತಹ ಒಂದು ಚೌಕಟ್ಟು ಸಂವಿಧಾನದಲ್ಲಿದೆ. ಸಂವಿಧಾನ ಅಂತ ಹೇಳುವಾಗ ಸಹಜವಾಗಿ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಎನ್ನುವಂತಹ ಒಂದು ಮೂಲಭೂತವಾದಂತಹ ಒಂದು ಕಲ್ಪನೆ, ಅಂದರೆ ನಮ್ಮಿಂದ ನಮಗಾಗಿ ನಮಗೋಸ್ಕರ. ಇದನ್ನು ಮಾಡುವವರು ಯಾರು, ಇದು ಹೇಗೆ ಇರಬೇಕು ಎನ್ನುವುದನ್ನೆಲ್ಲವನ್ನು ಅಲ್ಲಿ ವಿಶದವಾಗಿ ಬರೆದಿಟ್ಟಿದ್ದಾರೆ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಸಂವಿಧಾನಾತ್ಮಕ ದೇಶ ಯಾವುದು ಅಂತ ಹೇಳಿದರೆ ನಮ್ಮದು ಅಂತ ಹೇಳ್ತೇವೆ. ಅತಿ ದೊಡ್ಡ ಸಂವಿಧಾನ ಯಾವುದು ಅಂತ ಹೇಳಿದರೆ ಅದು ಕೂಡ ನಮ್ಮದು. ಈ ಸಂವಿಧಾನ ರಚಿಸುವಾಗ 1900, ನಿಮಗೆ ಎಲ್ಲರಿಗೂ ಗೊತ್ತಿದೆ, 1947 ಆಗಸ್ಟ್ 15ರಂದು ನಾವು ಸ್ವಾತಂತ್ರ್ಯವನ್ನು ಪಡೆಯುತ್ತೇವೆ. ಆದರೆ ಈ ಸ್ವಾತಂತ್ರ್ಯವನ್ನು ಪಡೆಯುವಾಗ ನಮಗೆ ಅಷ್ಟರವರೆಗೆ ಈ ಸಂವಿಧಾನ ರಚನೆ ಆಗಿರಲಿಲ್ಲ. ಯಾಕೆಂದರೆ ಆಗಷ್ಟೇ ನಾವು ಸ್ವಾತಂತ್ರ್ಯವನ್ನು ಪಡೆದದ್ದು. ಆಗ ಏನಾಯಿತು, ಬ್ರಿಟಿಷರು ಯಾವ ಕಾನೂನನ್ನು 1935ರಲ್ಲಿ ಭಾರತೀಯ ಆ್ಯಕ್ಟ್ ಅಂತ, ಭಾರತೀಯ ಕಾನೂನು ಅಂತ ಯಾವುದನ್ನು ಮಾಡಿಕೊಂಡಿದ್ದರು, ಆ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಮುಂದುವರಿಬೇಕಾಯಿತು. ಯಾಕೆಂದರೆ ಒಂದು ದೇಶ ಮುಂದುವರಿಬೇಕಿದ್ರೆ, ಅಥವಾ ಈಗ ಇಲ್ಲಿ ಗೃಹ ರಕ್ಷಕ ದಳವನ್ನೇ ನೀವು ನೋಡಿ, ಅದು ಮುಂದುವರಿಬೇಕಿದ್ರೆ ಒಂದು ಚೌಕಟ್ಟು ಅಂತ ಬೇಕು. ಆ ಚೌಕಟ್ಟು ಬ್ರಿಟಿಷರು ಮಾಡಿಟ್ಟಂತಹ ಚೌಕಟ್ಟಾಗಿತ್ತು. ಹಾಗಾಗಿ ಸ್ವಾತಂತ್ರ್ಯ ಬಂದ ಕೂಡಲೇ ನಮ್ಮ ಪ್ರಮುಖರೆಲ್ಲರೂ ಸೇರಿ ನಮಗೆ ನಮ್ಮದೇ ಆದಂತಹ ಒಂದು ಸಂವಿಧಾನ ಬೇಕು, ನಮ್ಮ ದೇಶವನ್ನು ಸಮರ್ಥವಾಗಿ ಮುನ್ನಡೆಸುವಂತಹ, ಎಲ್ಲರನ್ನು ಒಂದೇ ರೀತಿಯಾಗಿ ನೋಡುವಂತಹ ಒಂದು ಸಂವಿಧಾನ ಬೇಕು ಅಂತ ಹೇಳಿಕೊಂಡು 7 ಜನರ ಒಂದು ತಂಡದ ಮೂಲಕವಾಗಿ ಸಂವಿಧಾನದ ಕರಡು ಸಮಿತಿ ರಚನೆ ಆಗ್ತದೆ. ಅದಕ್ಕೆ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಪ್ರಮುಖರಾಗಿರ್ತಾರೆ, ಮತ್ತು 6 ಮಂದಿ ಸದಸ್ಯರಿರ್ತಾರೆ.
ಮತ್ತು ತುಂಬ ಮಂದಿ ಗೌರವ ಸಲಹೆಗಾರರು, ಯಾವ ಯಾವ ಕಾನೂನಿನ ಚೌಕಟ್ಟಿನಲ್ಲಿ ಪರಿಮಿತಿಯಲ್ಲಿ ಅವರೆಲ್ಲ ವಿಶೇಷ ತಜ್ಞರಾಗಿದ್ದಾರೋ ಅಂತಹ ತುಂಬ ಮಂದಿ, ನಮ್ಮ ಜಿಲ್ಲೆಯವರು 2-3 ಮಂದಿ ಇದ್ದಾರೆ ಎನ್ನುವಂತಹ ನಾವು ವಿಷಯವನ್ನು ಕೇಳಿದ್ದೇವೆ. ನಮ್ಮ ರಾಜ್ಯದವರು, ಬೇರೆ ಬೇರೆ ರಾಜ್ಯದವರು, ಅವರೆಲ್ಲರೂ ಎಲ್ಲ ವಿಷಯಗಳಲ್ಲಿ ತಜ್ಞರಾಗಿದ್ದವರು, ಒಬ್ಬೊಬ್ಬರು ಒಂದೊಂದು ವಿಷಯದಲ್ಲಿ ತಜ್ಞರಾದವರು, ನುರಿತರಾದವರೆಲ್ಲರೂ ಗೌರವ ಸಲಹೆಗಾರರಾಗಿ 7 ಮಂದಿಯ ಒಂದು ಕರಡು ಸಮಿತಿ ರಚನೆ ಆಗ್ತದೆ. 1949 ನವೆಂಬರ್ 26ರಂದು ಈ ಕರಡು ಸಮಿತಿಯಿಂದ ಒಂದು ಸಂವಿಧಾನದ ಇದನ್ನು ಅವರು ಒಪ್ಪಿಸ್ತಾರೆ ನಮ್ಮ ಸರ್ಕಾರಕ್ಕೆ. ಅಂದರೆ ಯಾವ ಕೇಂದ್ರ ಸರ್ಕಾರ ಆಗಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದು ಅವರಿಗೆ ಒಪ್ಪಿಸ್ತಾರೆ. ಅದು 2 ತಿಂಗಳಲ್ಲಿ ಎಲ್ಲ ರೀತಿಯ ಪರಿಶೀಲನೆಯಾಗಿ ಆಗಬೇಕಾದಂತಹ ತಿದ್ದುಪಡಿಗಳೆಲ್ಲವೂ ಆಗಿ 1950 ಜನವರಿ 26ರಂದು ಅಂಗೀಕಾರವಾಗ್ತದೆ. ಅಂದಿನಿಂದ ನಮ್ಮ ದೇಶ ಗಣರಾಜ್ಯವಾಗಿ, ಪ್ರಜಾಪ್ರಭುತ್ವ ದೇಶವಾಗಿ ಪರಿಗಣಿಸಲ್ಪಡ್ತದೆ. ಅಷ್ಟರವರೆಗೆ ಸ್ವಾತಂತ್ರ್ಯ ಬಂದಿದ್ದರೂ ಪ್ರಜಾಪ್ರಭುತ್ವ ದೇಶ ಅಂತ ನಮ್ಮದು ಅಂಗೀಕಾರ ಆಗಿರಲಿಲ್ಲ. ಯಾಕೆ ಜನವರಿ 26ರನ್ನೇ ಆಯ್ಕೆ ಮಾಡಿಕೊಂಡು ಅಂತ ಹೇಳಿದರೆ, ಹಿಂದೆ ಬ್ರಿಟಿಷರ ವಿರುದ್ಧ ಚಳವಳಿ ಮಾಡುವಂತಹ ಸಂದರ್ಭದಲ್ಲಿ 1930ರಲ್ಲಿ ಜನವರಿ 26ರಂದು ನಾವು ನಮ್ಮ ದೇಶದ ಹೋರಾಟಗಾರರೆಲ್ಲರೂ ಸೇರಿ ನಮ್ಮದು ಪೂರ್ಣ ಸ್ವರಾಜ್ಯ ದೇಶ ಅಂತ ಅವರು ಘೋಷಣೆ ಮಾಡಿರ್ತಾರೆ. ಯಾವ ಪೂರ್ಣ ಸ್ವರಾಜ್ಯ ದೇಶ ಅಂತ ಹೇಳಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಆಗ ಮುಂಚೂಣಿಯಲ್ಲಿತ್ತು, ಅದರ ನೇತೃತ್ವದಲ್ಲಿ ಎಲ್ಲರೂ ಇದ್ದರು. ಅಂತಹ 1930 ಜನವರಿ 26ರಂದು ನಮ್ಮದು ಪೂರ್ಣ ಸ್ವರಾಜ್ಯ ದೇಶ, ಬ್ರಿಟಿಷರ ವಿರುದ್ಧ ನಾವು ಪೂರ್ಣ ಸ್ವರಾಜ್ಯವನ್ನು ಪಡೆದೇ ಪಡೆಯುತ್ತೇವೆ ಅಂತ ಘೋಷಣೆ ಮಾಡಿದರು. ಅದೇ ದಿನವನ್ನು ಗಣರಾಜ್ಯೋತ್ಸವ ದಿವಸವಾಗಿ ಆ ಒಂದು ಜನವರಿ 26ರನ್ನು ಆಯ್ಕೆ ಮಾಡಿಕೊಂಡು ನಮ್ಮ ದೇಶದ ಆಗಿನ ಪ್ರಮುಖರು ಎಲ್ಲರೂ ಸೇರಿಕೊಂಡು ಅದನ್ನು ಅಂಗೀಕಾರ ಮಾಡ್ತಾರೆ. ಅದು ಕೇಂದ್ರದ ಸರ್ಕಾರದ ಒಂದು 308 ಶಾಸಕರು ಸಹಿ ಹಾಕುವ ಮೂಲಕವಾಗಿ ಅದು ಅಂಗೀಕಾರವಾಗ್ತದೆ. ಅಂದಿನಿಂದ ನಮ್ಮ ದೇಶ ಗಣರಾಜ್ಯ ದೇಶ, ಪ್ರಜಾಪ್ರಭುತ್ವ ದೇಶವಾಗಿ ಪರಿಗಣಿಸಲ್ಪಡ್ತದೆ. ನಮ್ಮ ಸಂವಿಧಾನ ಏನು ಮಹತ್ವ ಅಂತ ಹೇಳಿದರೆ, ಯಾವುದನ್ನು ನಾವು ಆಗ ಹೇಳಿದೆವು, ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿ ನಡೆಸುವಂತಹ ದೇಶ ಅಂತ ಹೇಳಿ, ನ್ಯಾಯಾತ್ಮಕವಾಗಿ, ಸ್ವಾತಂತ್ರ್ಯಾತ್ಮಕವಾಗಿ ಮತ್ತು ಎಲ್ಲರಿಗೂ ಸಮಾನತೆಯನ್ನು ಒದಗಿಸುವಂತಹ ಎಲ್ಲ ಅಂಶಗಳನ್ನು ಈ ಸಂವಿಧಾನದಲ್ಲಿ ಬರೆದಿಟ್ಟಿರ್ತಾರೆ. ಪ್ರಜಾಪ್ರಭುತ್ವವಾಗಿ ಪ್ರಜೆಗಳೇ ನಡೆಸುವಂತಹ ಸರ್ಕಾರ ಹೇಗಿರಬೇಕು ಎನ್ನುವಂತಹ ಎಲ್ಲ ವಿಧಿವಿಧಾನಗಳು. ಹಾಗಿದರೆ ಪ್ರಜೆಗಳು ನಡೆಸುವಂತಹ ಸರ್ಕಾರ ಅಂದರೆ ಅರ್ಥ ಏನು? ಅದುವರೆಗೆ ನಾವು ಸ್ವಾತಂತ್ರ್ಯ ಬರುವ ಮೊದಲು ನಮ್ಮ ದೇಶ ಆಳು ಅರಸರಿಂದ ಕೂಡಿದಂತಹ ರಾಜಪ್ರಭುತ್ವದ ದೇಶವಾಗಿತ್ತು. ಒಂದೊಂದು ಭಾಗಕ್ಕೆ ಒಬ್ಬೊಬ್ಬರು ರಾಜರು. ಇಲ್ಲಿಯೂ ನಾವು ಅನೇಕ ಮಂದಿ ರಾಜರ ಕಥೆಗಳನ್ನು ಕೇಳ್ತೇವೆ. ಇಡೀ ದೇಶವ್ಯಾಪಿಯಾಗಿ ಎಲ್ಲರೂ ಅವರವರ ಆಳ್ವಿಕೆಯಲ್ಲಿ ತಮ್ಮ ತಮ್ಮ ಪ್ರಭುತ್ವವನ್ನು, ರಾಜಪ್ರಭುತ್ವವನ್ನು ಸ್ಥಾಪಿಸಿಕೊಂಡಿದ್ದರು. ಈ ಎಲ್ಲ ರಾಜಪ್ರಭುತ್ವಗಳೆಲ್ಲವೂ ಒಂದಾಗಿ ಈ ದೇಶ ಸ್ವಾತಂತ್ರ್ಯ ಸಿಕ್ಕಿದಾಗ ಒಂದಾಗಿ ನಾವು ಭಾರತ ದೇಶ ಅಂತ ಯಾವಾಗ ಪರಿಗಣನೆ ಆಯಿತೋ ಅಲ್ಲಿಂದ ಇದು ಪ್ರಜಾಪ್ರಭುತ್ವವಾಗಿ 1950 ಜನವರಿ 26ರಂದು ರಾಜಪ್ರಭುತ್ವದಿಂದ ದೇಶಪ್ರಭುತ್ವ ದೇಶ, ಪ್ರಜಾಪ್ರಭುತ್ವ ದೇಶ ಎನ್ನುವಂತಹ ಘೋಷಣೆಗೊಳಗಾಗಿ ಎಲ್ಲ ಪ್ರಪಂಚದಲ್ಲಿ ನಮ್ಮ ದೇಶ ಅತಿ ದೊಡ್ಡ ಗಣರಾಜ್ಯ ದೇಶವಾಗಿ ಉದಯವಾಯಿತು. ಈ ಗಣರಾಜ್ಯವಾಗಬೇಕಿದ್ರೆ ಆಗಲೇ ಹೇಳಿದ ಹಾಗೆ ತುಂಬ ಮಹನೀಯರು ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಟ ನಡೆಸಿದವರು ಅದೆಷ್ಟೋ ಸಾವಿರ ಸಾವಿರ ಮಂದಿ ಇದ್ದಾರೆ. ಅಂತಹ ಎಲ್ಲರ ಹುತಾತ್ಮರನ್ನು ನೆನಪಿಸುವಂತಹ ಅದು ಸ್ವಾತಂತ್ರ್ಯ ದಿವಸದಂದು ನಾವು ನೆನಪಿಸ್ತೇವೆ, ಗಣರಾಜ್ಯೋತ್ಸವ ದಿವಸದಂದು ನಾವು ಸ್ವಾತಂತ್ರ್ಯ ಅಂತ ಹೇಳುವಾಗ ಇವತ್ತು ನಾವು ನೋಡ್ತೇವೆ, ನಾವು ಯಾವ ರೀತಿ ಬೇಕಾದರೂ ಮಾತನಾಡಬಹುದು. ಯಾಕೆಂದರೆ ಮಾತನಾಡುವಂತಹ ಸ್ವಾತಂತ್ರ್ಯವನ್ನು ನಮಗೆ ಸಂವಿಧಾನ ಕೊಟ್ಟಿದೆ, ಸಮಾನ ಶಿಕ್ಷಣ ಹಕ್ಕನ್ನು ಕೊಟ್ಟಿದೆ, ಯಾವ ರೀತಿಯ ವೃತ್ತಿಯನ್ನು ಮಾಡಬೇಕಿದ್ರೂ ಅದಕ್ಕೆಲ್ಲವೂ ನಮಗೆ ಹಕ್ಕು ಸಿಕ್ಕಲ್ಪಟ್ಟಿದೆ. ನಮ್ಮ ನಮ್ಮ ಜಾಗೆ ಅಂತ ಹೇಳಿಕೊಳ್ತೇವೆ, ನಮ್ಮ ನಮ್ಮ ಮನೆ ಅಂತ ಹೇಳಿಕೊಳ್ತೇವೆ, ನಮ್ಮ ಸಮಾಜ ಅಂತ ಹೇಳಿಕೊಳ್ತೇವೆ. ಇದೆಲ್ಲವೂ ಸಂವಿಧಾನಾತ್ಮಕವಾಗಿ ಸಂವಿಧಾನ ಕೊಟ್ಟ ಹಕ್ಕಿನಿಂದ ನಾವು ಬದುಕುತ್ತಾ ಇದ್ದೇವೆ. ಅಂತಹ ಹಕ್ಕನ್ನು ನಾವು ಯಾವಾಗ ನಮ್ಮದೇ ಹಕ್ಕು ಅಂತ ಪಡೆದುಕೊಂಡಾಗ ಈ ಗಣರಾಜ್ಯವನ್ನು, ಈ ಪ್ರಜಾಪ್ರಭುತ್ವವನ್ನು ಗೌರವಿಸುವುದು ಅಂದರೆ ಪ್ರಜೆಗಳಾಗಿ ನಮಗೆ ಹಕ್ಕು ಸಿಕ್ಕಿದೆ ಅಂತ ಹೇಳಿಕೊಂಡ ಕೂಡಲೇ ನಮಗೆ ಮಾತನಾಡುವ ಹಕ್ಕಿದೆ ಅಂತ ಹೇಳಿಕೊಂಡು ಯಾವ ರೀತಿ ಬೇಕಿದ್ದರೂ ಮಾತನಾಡುವಂತಹದ್ದು ವಿಷಯ ಸರಿಯಲ್ಲ. ಈಗ ಈಗ ಅದಕ್ಕೂ ಕೂಡ ಕಾನೂನಿನ ತೊಡಕುಗಳಿವೆ. ಯಾರಾದರೂ ತಪ್ಪಿ ಮಾತನಾಡಿದರೆ ಅಥವಾ ತಪ್ಪಿ ತಮ್ಮ ಭಾಷಣದಲ್ಲಿ ಏನಾದರೂ ಮಾಡಿದರೆ ಅದಕ್ಕೆ ಕಾನೂನಾತ್ಮಕವಾದಂತಹ ತೊಡಕುಗಳು ಬರ್ತವೆ. ಹಾಗಿದ್ದರೆ ನಮ್ಮ ಜವಾಬ್ದಾರಿ ಏನು? ನಾವು ನಮ್ಮ ದೇಶ ಕೊಟ್ಟಂತಹ ಹಕ್ಕನ್ನು ಅಥವಾ ನಾವು ಪಡೆದುಕೊಂಡಂತಹ ಹಕ್ಕನ್ನು ಸರಿಯಾದ ರೀತಿಯಲ್ಲಿ ಚಲಾಯಿಸುವುದು. ಅದರಲ್ಲೂ ನೀವು ಕೂಡ ಈಗಲೇ ಹೇಳಿದರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ರವರು, ನೀವೆಲ್ಲರೂ ಕಾಕಿಯನ್ನು ತೊಟ್ಟವರು, ಗೃಹ ರಕ್ಷಕರು. ಒಂದು ರೀತಿಯಲ್ಲಿ ಪೊಲೀಸ್ ವ್ಯವಸ್ಥೆಗೆ ಪರ್ಯಾಯವಾಗಿ ಅವರು ಯಾವ ರೀತಿಯಲ್ಲಿ ಕಾನೂನಿನ ಚೌಕಟ್ಟುಗಳನ್ನು ಸಮಾಜದಲ್ಲಿ ಪಾಲಿಸ್ತಾ ಇದ್ದಾರೋ ಅಂತಹ ಚೌಕಟ್ಟನ್ನು ಪಾಲಿಸುವಂತಹ ಹೊಣೆಗಾರಿಕೆಯನ್ನು ನೀವು ಕೂಡ ಹೊಂದಿದ್ದೀರಿ. ಸರ್ಕಾರದ ಒಂದು ಭಾಗವೇ ನೀವಾಗಿದ್ದೀರಿ. ಹಾಗುವಾಗ ನಿಮ್ಮ ಮೇಲೆ ವಿಶೇಷವಾದಂತಹ ಹೊಣೆಗಾರಿಕೆ ಇದೆ. ನಿಮ್ಮನ್ನು ಸಮಾಜ ಗಮನಿಸ್ತಾ ಇದೆ. ಗೃಹ ರಕ್ಷಕರು ಅಂತ ಹೇಳಿದ ಕೂಡಲೇ ನಮ್ಮನ್ನು ಸಮಾಜ ಗಮನಿಸ್ತಾ ಇದೆ, ನಾವು ಮಾಡುವಂತಹ ಸರಿ ತಪ್ಪುಗಳನ್ನು ನೋಡುವವರಿದ್ದಾರೆ. ಈ ಎಚ್ಚರಿಕೆಯನ್ನು ಇಟ್ಟುಕೊಂಡು ನೀವು ಸಮಾಜದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಯಾವುದೇ ಕೆಲಸ ಮಾಡುವಾಗಲೂ ತಯಾರಿ ಬೇಕಾಗ್ತದೆ. ಅಂತಹ ತಯಾರಿಗಳನ್ನು ನಾವು ಈಗಲೇ ಇಲ್ಲಿ ಬೆಳಿಗ್ಗೆ ಬಂದಾಗ ಕಂಡೆವು. ಅಂತಹ ತಯಾರಿಗಳು ಮುಂದೆ ಆಗದ ಹಾಗೆ ನಾವು ಯಾವ ರೀತಿಯಲ್ಲಿ ಇರಬೇಕು, ನಮ್ಮ ಕರ್ತವ್ಯವೇನು, ಇದೆಲ್ಲವನ್ನು ನಾವು ಪ್ರತಿ ಕ್ಷಣವೂ ಯಾವ ಸ್ವಾತಂತ್ರ್ಯ, ಯಾವ ಪ್ರಜಾಪ್ರಭುತ್ವ ದೇಶ ಅಂತ ನಾವು ಅನುಭವಿಸ್ತಾ ಇದ್ದೇವೋ ಆ ಒಂದು ದೇಶಕ್ಕೆ ಗೌರವ ಕೊಡುವ ರೀತಿಯಲ್ಲಿ ನಮ್ಮ ವರ್ತನೆಗಳು ಇದ್ದಾಗ ಜನರು ನಮ್ಮನ್ನು ಮೆಟ್ತಾರೆ. ಎಲ್ಲ ನಾಗರಿಕರ ಕರ್ತವ್ಯ ಇದು. ನನಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾನು ಪ್ರಜಾಪ್ರಭುತ್ವ ದೇಶದ ಸಮಾನ ನಾಗರಿಕ ಹಕ್ಕನ್ನು ಹೊಂದಿದ್ದೇನೆ ಅಂತ ಹೇಳಿಕೊಂಡು ನನಗೆ ಬೇಕಿದ್ದ ಹಾಗೆ ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಆ ಕಾನೂನಿನ ಚೌಕಟ್ಟುಗಳ ಪ್ರಜ್ಞೆ ಯಾವತ್ತೂ ಇರಬೇಕು. ಅದು ನಮ್ಮ ಮನೆಯಲ್ಲೂ, ನಮ್ಮ ಸಮಾಜದಲ್ಲೂ, ನನ್ನ ಸಂಘಟನೆಯಲ್ಲೂ ಯಾವಾಗಲೂ ಇರ್ತದೆ. ಅದೇ ರೀತಿಯಲ್ಲಿ ದೇಶದ ಕಲ್ಪನೆಯಲ್ಲೂ ಅದು ಇರಬೇಕು ಅಂತ ಹೇಳಿಕೊಳ್ಳುತ್ತಾ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪ್ರಜಾಪ್ರಭುತ್ವದ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ನಮ್ಮ ನಮ್ಮ ಹಕ್ಕನ್ನು ನಾವು ಪಾಲಿಸುವ, ನಮ್ಮ ನಮ್ಮ ನೈತಿಕ ಹೊಣೆಯನ್ನು ನಾವು ತಿಳಿದುಕೊಳ್ಳುವ, ನಮ್ಮ ಎಚ್ಚರಿಕೆಯಲ್ಲಿ ಸಮಾಜದ ಜಾಗೃತಿಯನ್ನು ತಿಳಿದುಕೊಂಡು ನಮ್ಮಿಂದ ಸಮಾಜಕ್ಕೆ ಏನು ಕೊಡಲಿಕ್ಕೆ ಸಾಧ್ಯ ಇದೆ ಅದನ್ನು ಪ್ರತಿ ಕ್ಷಣವೂ ನೆನಪಿಸಿಕೊಳ್ಳುತ್ತಾ ದೇಶದ ಒಳ್ಳೆಯದಕ್ಕಾಗಿ, ನಮ್ಮೆಲ್ಲರ ಒಳ್ಳೆಯದಕ್ಕಾಗಿ ನಾವು ಸದಾ ಒಳ್ಳೆಯ ನಡತೆಯಿಂದ ಮುಂದುವರಿಯೋಣ ಅಂತ ಹೇಳಿಕೊಳ್ಳುತ್ತಾ ಈ ಒಂದು ಗಣರಾಜ್ಯೋತ್ಸವದ ದಿವಸ ನಿಮ್ಮೊಟ್ಟಿಗೆ ಅವಕಾಶವನ್ನು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ ಅವರು ಕೊಟ್ಟಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿದ್ದು, ನಾನು ಯಾವಾಗಲೂ ಇಲ್ಲಿಗೆ ಬರುವವ, ಇವತ್ತು ಪಾತ್ರ ಬದಲಾಗಿದೆ ನನ್ನ ಅಷ್ಟೇ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೇನೆ. ಈ ಒಂದು ಅವಕಾಶವನ್ನು ಕೊಟ್ಟದ್ದಕ್ಕಾಗಿ ಜಿಲ್ಲಾ ಗೃಹ ರಕ್ಷಕ ದಳದ ಸಮಾದೇಷ್ಟರು ಡಾಕ್ಟರ್ ಮುರಳಿ ಮೋಹನ್ ಚೂಂತಾರ್ರವರಿಗೆ ಹಾಗೂ ನಿಮಗೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಈ 75ನೇ ಗಣರಾಜ್ಯೋತ್ಸವ ನಮಗೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಇನ್ನಗ್ರತೆಯಿಂದ ನಡೆದುಕೊಳ್ಳುವಂತಹ ಆ ಒಂದು ಸ್ಮರಣೆಯನ್ನು ಸದಾ ಯಾವತ್ತೂ ನಮ್ಮಲ್ಲಿ ಇರಲಿ ಅಂತ ಹೇಳಿಕೊಳ್ಳುತ್ತಾ ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ನಮಸ್ಕಾರ.
Parade dismiss.